Hello everyone, welcome to Sanmargaha classes. ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠದ 41ನೇ ಪ್ರಶ್ನೆ. ಈ ಕೆಳಗಿನ ಚಿತ್ರಗಳಲ್ಲಿ ವ್ಯಕ್ತಪಡಿಸಿರುವ ನೀರಾವರಿ ವ್ಯವಸ್ಥೆಯನ್ನು ಗುರುತಿಸಿ ಮತ್ತು ಹೆಸರಿಸಿ. ಇಲ್ಲಿ 4 ನೀರಾವರಿ ವ್ಯವಸ್ಥೆಗಳನ್ನ ಕೊಟ್ಟಿದ್ದಾರೆ. 1 ಎ, ಬಿ, ಸಿ ಮತ್ತೆ ಡಿ. ಇದು ಯಾವ್ಯಾವ್ದು ಅಂತ ಹೆಸರಿಸಬೇಕು. ನೋಡಿ, ಮೊದಲನೇದ್ರಲ್ಲಿ ರಾಟೆ ಇದೆ, ಹಗ್ಗ ಇದೆ. ರೈತ ಈ ಕೊಡದ ಸಹಾಯದಿಂದ ನೀರಾವರಿ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಎರಡನೇದ್ರಲ್ಲಿ ನೋಡಿ, ಇಲ್ಲಿ ಎತ್ತು ತಿರುಗ್ತಾ ಇರೋದ್ರಿಂದ ಇಲ್ಲಿ ಚಕ್ರ ಕೂಡ ತಿರುಗ್ತಾ ಇದರಲ್ಲಿ ನೀರನ್ನ ತುಂಬಿಸಿಕೊಂಡು ಈ ಕಾಲುವೆಯ ಮೂಲಕ ನೀರನ್ನ ಹರಿಸ್ತಾ ಇದೆ. ಇದು ಎರಡನೇ. ಮೂರನೇದ್ರಲ್ಲಿ ಏನಾಗ್ತಾ ಇದೆ, ಇಲ್ಲಿ ಒಂದು ಕೋಲಿಗೆ ದೊಡ್ಡ ಕಲ್ಲನ್ನ ಕಟ್ಟಿದ್ದಾರೆ, ಇಲ್ಲಿ ಒಂದು ಬಕೆಟ್ ಅನ್ನ ಕಟ್ಟಿದ್ದಾರೆ, ಬಾವಿಯೊಳಗೆ ನೀರನ್ನ ಹಾಕ್ತಾರೆ. ಹಾಗೆ ಇದು ಭಾರ ಈ ಇಲ್ಲಿ ರಾಟೆಯ ಬದಲಾಗಿ, ಮೊದಲನೇದ್ರಲ್ಲಿ ರಾಟೆ ಇದೆ, ಇಲ್ಲಿ ರಾಟೆಯ ಬದಲಾಗಿ ವಿ ಆಕಾರದ ಕೋಲನ್ನ ಉಪಯೋಗಿಸಿದ್ದಾರೆ. ಇಲ್ಲಿ ಡಿದಲ್ಲಿ ಇಲ್ಲಿ ಕೂಡ ಚಕ್ರವನ್ನ ತಿರುಗುವಂತೆ ಮಾಡಿ ಇದರಿಂದ ನೀರು ತುಂಬುತ್ತಾ ಇಲ್ಲಿ ಕಾಲುವೆಯ ಮೂಲಕ ಹೋಗ್ತಾ ಇದೆ. ಇದು ಯಾವ್ಯಾವ ರೀತಿಯ ನೀರಾವರಿ ವ್ಯವಸ್ಥೆ ಅಂತ ನೋಡಿ. ಮೊದಲನೇ ಇದನ್ನ ನಾವು ಅಗದು ನೀರಾವರಿ ವ್ಯವಸ್ಥೆ ಅಂತ ಕರಿತೀವಿ. ನೀರಾವರಿ ವ್ಯವಸ್ಥೆಯಲ್ಲಿ ಏನಾಗುತ್ತೆ ಅಂದ್ರೆ, ಚಿತ್ರದಲ್ಲಿ ತೋರಿಸಿರುವಂತೆ ಇಲ್ಲಿ ರಾಟೆಯನ್ನ ಉಪಯೋಗಿಸಿಕೊಂಡು ಹಗ್ಗದ ಸಹಾಯದಿಂದ ನೀರನ್ನ ಎತ್ತಿ ಹಾಕ್ತಿರುವಂತದ್ದು. ಇದು ಎರಡನೇದು. ಹೋದ್ರೆ ರಾಹಟ್. ರಾಹಟ್ಟಲ್ಲಿ ಏನಾಗ್ತದೆ ಅಂದ್ರೆ, ಎತ್ತು ಅಥವಾ ಯಾವುದೇ ಪ್ರಾಣಿಯನ್ನ ಸುತ್ತೊಡಿಸ್ತಾರೆ. ಅದರಿಂದ ಇನ್ನೊಂದು ಚಕ್ರಕ್ಕೆ ಕನೆಕ್ಷನ್ ಇದ್ದಿರ್ತದೆ. ಆ ಚಕ್ರದಲ್ಲಿ ಬಕೆಟ್ಗಳನ್ನ ಇಟ್ಟಿರ್ತಾರೆ. ಆ ಬಕೆಟ್ಗಳಲ್ಲಿ ನೀರು ತುಂಬ್ತಾ, ನೀವು ಕಾಂತಾರ ಮೂವಿ ನೋಡಿ, ಕಾಂತಾರ ಮೂವಿಯಲ್ಲಿ ಮಾಡ್ತಿರ್ತಾರಲ್ಲ, ಬಕೆಟ್ ಇಂದ ನೀರ್ ತುಂಬ್ತಾ ಒಂದು ಕೊಳವೆಗೆ ಹರಿತಾ ಕೊಳವೆಯಿಂದ ಎಲ್ಲ ಕಡೆ ಹರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದೇ ತರ ಅಲ್ಲಿ ಮನುಷ್ಯರು ಮಾಡ್ತಿದ್ರು, ಇಲ್ಲಿ ಎತ್ತುಗಳು ಅಥವಾ ಯಾವುದೇ ಪ್ರಾಣಿಯನ್ನ ಉಪಯೋಗಿಸಿ ಮಾಡ್ತಾರೆ. ಅದನ್ನ ರಾಹಟ್ ಅಂತ ಕರೀತಾರೆ. ಮೂರನೇದು ಏತ ನೀರಾವರಿ ಅಂತ ಹೇಳಿದ್ದಾರೆ. ಏತ ನೀರಾವರಿಯಲ್ಲಿ ಏನ್ ಕಲ್ಲು ಕಟ್ಟಿದ್ದಾರೆ ಒಂದು ಕೋಲಿಗೆ, ಇನ್ನೊಂದು ಕಡೆ ಬಕೆಟ್ ಅನ್ನ ಬಾವಿಗೆ ಬಿಡ್ತಾರೆ. ಹಾಗೆ ರೈತರು ತಾವೇ ಮೇಲೆತ್ತಾರೆ, ಈ ಕಡೆ ಕಲ್ಲು ಭಾರ ಇರೋದ್ರಿಂದ ಈಸಿಯಾಗಿ ಬಕೆಟ್ ಮೇಲ್ಗಡೆ ಬರುತ್ತೆ. ಆ ಬಕೆಟ್ ಇಂದ ನೀರು ತಗೊಂಡು ಕಾಲುವೆಗಳಲ್ಲಿ ಬಿಡುವಂತದ್ದು. ಸರಪಳಿ ಪಂಪ್ ವಿಧಾನ, ಇದು ಸ್ವಲ್ಪ ರಾಹಟ್ ವಿಧಾನಕ್ಕೆ ಸಿಮಿಲರ್ ಇರುತ್ತೆ. ಇಲ್ಲಿ ಸರಪಳಿ ಪಂಪ್ ಅಲ್ಲಿ ಹಾಗೆ ಹೇಗಿಲ್ಲಿ ಚಕ್ರಗಳನ್ನ ಎತ್ತುಗಳು ತಿರುಗಿಸ್ತವೋ ಹಾಗೆ ಇಲ್ಲಿ ರೈತರೇ ಚಕ್ರವನ್ನ ತಿರುಗಿಸ್ತಾರೆ. ಅಲ್ಲಿ ಇರುವಂತಹ ಬಕೆಟ್ಗಳೇನಿರುತ್ತೆ ಅದರಲ್ಲಿ ನೀರು ತುಂಬಿಕೊಂಡು ಅದು ಕಾಲುವೆಯಲ್ಲಿ ಹರಿದು ನೀರಾವರಿ ವ್ಯವಸ್ಥೆಯನ್ನ ಮಾಡುತ್ತೆ. ಈ ರೀತಿ ABCD ಏನ್ ಕೊಟ್ಟಿದಾರಲ್ಲ, ಅಗಳು ಎ, ಬಿದು ರಾಹಟ್ ನೀರಾವರಿ ವಿಧಾನ, ಸಿ ಏತ ನೀರಾವರಿ ವಿಧಾನ, ಡಿ ಸರಪಳಿ ಪಂಪ್ ವಿಧಾನ ಆಗಿರುತ್ತೆ. Thank you.